ನಮಸ್ಕಾರ ಸ್ನೇಹಿತರೆ, ನಮ್ಮ ಲೋಕದಲ್ಲಿ ಇನ್ನೂ ಸಂಪೂರ್ಣವಾಗಿ ತಿಳಿಯದ ಜಾಗವೆಂದರೆ ಅದು ಬಾಹ್ಯಾಕಾಶವೂ ಅಲ್ಲ, ಸಮುದ್ರವೂ ಅಲ್ಲ, ಅದು ಅಂಟಾರ್ಟಿಕಾ. ಸುಮಾರು ನೂರ ನಲವತ್ತು ಲಕ್ಷ ಚದರ ಕಿಲೋಮೀಟರ್ ವ್ಯಾಪ್ತಿ ಹೊಂದಿರುವ ಈ ಪ್ರದೇಶವು ತೀವ್ರ ಚಳಿ ಮತ್ತು ಹಿಮದ ಲೋಕ ಅಂತ ಹೇಳಬಹುದು. ಇದು ಜಗತ್ತಿನ ಐದನೇ ಅತಿದೊಡ್ಡ ಖಂಡ. ಎಷ್ಟು ದೊಡ್ಡದು ಅಂದರೆ ಅದರೊಳಗೆ ನಾಲ್ಕು ಸಂಪೂರ್ಣ ಭಾರತವನ್ನು ಸೇರಿಸಬಹುದು. ಆದರೆ ಈ ಸ್ಥಳದಲ್ಲಿ ಮನುಷ್ಯರು ಬದುಕುವುದು ಬಹುತೇಕ ಅಸಾಧ್ಯ. ಇನ್ನು ಆಶ್ಚರ್ಯಕರ ಸಂಗತಿ ಏನೆಂದರೆ ಇಲ್ಲಿ ವಿಜ್ಞಾನಿಗಳು ಒಂದು ಮಾನವ ನಿರ್ಮಿತ ಪಿರಮಿಡ್ ಹಾಗೂ ರಹಸ್ಯಮಯ ಗುಹೆಯನ್ನು ಪತ್ತೆ ಹಚ್ಚಿದ್ದಾರೆ. ಈ ಗುಹೆ ಎಷ್ಟು ದೊಡ್ಡದು ಅಂದರೆ ಅದರೊಳಗೆ ಒಂದು ಸಂಪೂರ್ಣ ವಿಮಾನವನ್ನು ಕೂಡ ಅಡಗಿಸಬಹುದು. ಅಂಟಾರ್ಟಿಕಾವ ಹಿಮದ ಆಳ ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ಗಳವರೆಗೆ ಇರುತ್ತದೆ. ಈ ಹಿಮದೊಳಗೆ ಕೋಟ್ಯಾಂತರ ವರ್ಷಗಳ ರಹಸ್ಯಗಳನ್ನು ತನ್ನಲ್ಲಿ ಅಡಗಿಸಿಕೊಂಡಿದೆ. ಆದರೆ ನಿಮಗೆ ಗೊತ್ತೇ, ಒಂದು ಕಾಲದಲ್ಲಿ ಅಂಟಾರ್ಟಿಕಾ ಜಗತ್ತಿನ ಅತ್ಯಂತ ಬಿಸಿಯಾದ ಭಾಗವಾಗಿತ್ತು. ಇವತ್ತು ನಾವು ತಿಳಿದುಕೊಳ್ಳಬೇಕಾಗಿರುವುದು ಬಿಸಿಯಾದ ಅಂಟಾರ್ಟಿಕಾ ಹೇಗೆ ಹಿಮದಿಂದ ಕೂಡಿದ ಚಳಿಯ ಪ್ರದೇಶವಾಯಿತು, ಇಲ್ಲಿ ಕಂಡುಬಂದ ಪಿರಮಿಡ್ ಹಾಗೂ ರಹಸ್ಯ ಗುಹೆಯ ಹಿಂದೆ ಇರುವ ನಿಗೂಢತೆಗಳೇನು, ಈ ಪ್ರದೇಶ ಏಲಿಯನ್ಸ್ಗಳ ನೆಲೆನಾ? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಪ್ರಯಾಣವನ್ನು ಅಂಟಾರ್ಟಿಕಾ ಕಡೆಗೆ ಪ್ರಾರಂಭಿಸೋಣ. ಅಂಟಾರ್ಟಿಕಾ ಎಂಬ ಪದ ಕೇಳಿದಾಗಲೇ ನಮ್ಮ ಮನಸ್ಸಿಗೆ ಬರುವುದು ಹಿಮ, ಚಳಿ ಹಾಗೂ ಪೆಂಗ್ವಿನ್ಗಳು. ಆದರೆ ಇವುಗಳ ಹೊರತಾಗಿಯೂ ಅಂಟಾರ್ಟಿಕಾದಲ್ಲಿ ಹಲವಾರು ನಿಗೂಢ ಸಂಗತಿಗಳು ಅಡಗಿವೆ. ಈ ರಹಸ್ಯಮಯ ಗುಹೆಯ ವಿಶೇಷತೆ ಏನೆಂದರೆ ಕೆಲವೊಮ್ಮೆ ಅದು ಮಾಯವಾಗಿ ಕಾಣಿಸದು. ಹಿಮ ತುಂಬಿದಾಗ ಅದು ಅಡಗಿ ಹೋಗುತ್ತದೆ, ಹಿಮ ಕರಗಿದಾಗ ಮತ್ತೆ ಹೊರಬರುತ್ತದೆ. ವಿಜ್ಞಾನಿಗಳ ಪ್ರಕಾರ ಇದು ಜ್ವಾಲಾಮುಖಿ ಚಟುವಟಿಕೆಯಿಂದ ರೂಪುಗೊಂಡ ಗುಹೆಯಾಗಿರಬಹುದು. ಆದರೆ ಅವರು ಇದರ ಹಿಂದೆ ಇನ್ನೂ ದೊಡ್ಡ ನಿಗೂಢತೆಗಳಿರಬಹುದು ಎಂದು ಒಪ್ಪಿಕೊಳ್ಳುತ್ತಾರೆ.
ಎರಡು ಸಾವಿರದ ಹದಿನಾರನೇ ಇಸ್ವಿ.
ಅಲ್ಲಿ ಸ್ಯಾಟಲೈಟ್ ಒಂದು ಚಿತ್ರ ಸೆರೆಹಿಡಿದಿತ್ತು. ಅಂಟಾರ್ಟಿಕಾದ ಹಿಮದೊಳಗೆ ಮುಚ್ಚಲ್ಪಟ್ಟಿದ್ದ ಪಿರಮಿಡ್. ಅದು ಈಜಿಪ್ಟ್ನ ಪಿರಮಿಡ್ಗಳನ್ನು ಹೋಲುವಂತಿತ್ತು. ಈ ಪಿರಮಿಡ್ನ ಪ್ರತಿಯೊಂದು ಬದಿಯ ಉದ್ದ ಎರಡು ಕಿಲೋಮೀಟರ್. ಇದು ಸಾಮಾನ್ಯ ಹಿಮದ ಬೆಟ್ಟ ಅಲ್ಲ ಎಂದು ವಿಜ್ಞಾನಿಗಳು ಒಪ್ಪಿಕೊಂಡಿದ್ದಾರೆ. ಇನ್ನೂ ಸಂಶೋಧನೆ ನಡೆಯುತ್ತಿದ್ದು, ಇದು ನಿಜವಾಗಿಯೂ ಮಾನವರು ಅಥವಾ ಅತಿಪ್ರಾಚೀನ ನಾಗರಿಕತೆ ಅಥವಾ ಏಲಿಯನ್ಸ್ ನಿರ್ಮಿಸಿದ್ದ ಎಂಬುದರ ಉತ್ತರ ಇನ್ನೂ ಸಿಕ್ಕಿಲ್ಲ.
ಎರಡು ಸಾವಿರದ ಹದಿನೈದರಲ್ಲಿ ನಡೆಸಿದ ಕೋರ್ ಡ್ರಿಲ್ಲಿಂಗ್ ವೇಳೆ ಸಾವಿರಾರು ವರ್ಷ ಹಳೆಯ ಮರ, ಸಸ್ಯಗಳ ಅವಶೇಷಗಳು ಪತ್ತೆಯಾದವು. ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಅಂಟಾರ್ಟಿಕಾದಲ್ಲಿ ಅರಣ್ಯಗಳು, ಸಸ್ಯ, ಪ್ರಾಣಿ, ಜೀವಿಗಳು ತುಂಬಿದ್ದವು. ಬಹುಶಃ ಆ ಕಾಲದಲ್ಲಿ ಎಲಿಯನ್ಸ್ ಬಂದಿದ್ದರೆ ಅವರು ಇಲ್ಲಿಯೇ ತಮ್ಮ ತಾಣ ನಿರ್ಮಿಸಿಕೊಂಡಿರಬಹುದು ಅಂತ ಹೇಳಲಾಗುತ್ತದೆ. ಆದರೆ ಅಂಟಾರ್ಟಿಕಾ ಹೇಗೆ ಚಳಿಯ ನೆಲೆಯಾಯಿತು? ಇದನ್ನು ತಿಳಿಯಲು ನಾವು ಎರಡು ನೂರು ಕೋಟಿ ವರ್ಷ ಹಿಂತಿರುಗಬೇಕು. ಆ ಸಮಯದಲ್ಲಿ ಅಂಟಾರ್ಟಿಕಾ ಉಷ್ಣವಲಯದ ಪ್ರದೇಶವಾಗಿತ್ತು. ಸಸ್ಯ ಸಮೃದ್ಧ ಕಾಡುಗಳು, ಅನೇಕ ಪ್ರಾಣಿಗಳು, ಅಷ್ಟೇ ಅಲ್ಲದೆ ಡೈನೋಸರ್ಗಳು ಕೂಡ ಇಲ್ಲಿ ವಾಸಿಸುತ್ತಿದ್ದವು. ಆದರೆ ಒಂದೇ ಮಹಾದ್ವೀಪ ಚೂರಾಗಿ ವಿಭಜನೆಯಾದಾಗ ಅಂಟಾರ್ಟಿಕಾ ನಿಧಾನವಾಗಿ ದಕ್ಷಿಣ ಧ್ರುವದ ಕಡೆಗೆ ಸರಿಯಿತು. ಮೂರು ಪಾಯಿಂಟ್ ನಾಲ್ಕು ಕೋಟಿ ವರ್ಷಗಳ ಹಿಂದೆ ಇಲ್ಲಿ ಹಿಮ ಆವರಿಸತೊಡಗಿತು. ಟೆಕ್ಟೋನಿಕ್ ಪ್ಲೇಟ್ ಚಲನೆ ಮತ್ತು ಮಿಲಾನ್ಕೋವಿಚ್ ಚಕ್ರ ಹಾಗೂ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಕಡಿಮೆಯಾಗಿದ್ದರಿಂದ ಜಾಗತಿಕ ತಾಪಮಾನ ಕುಸಿತು. ಹೀಗಾಗಿ ಅಂಟಾರ್ಟಿಕಾ ನಾಲ್ಕು ಪಾಯಿಂಟ್ ಏಳು ಕಿಲೋಮೀಟರ್ ದಪ್ಪದ ಹಿಮದ ಹೊದಿಕೆಯಿಂದ ಆವರಿತವಾಯಿತು. ಇಂದು ಇಲ್ಲಿ ತಾಪಮಾನ ಮೈನಸ್ ಎಂಬತ್ತೊಂಬತ್ತು ಸೆಲ್ಸಿಯಸ್ವರೆಗೆ ಇಳಿಯುತ್ತದೆ. ಬಿರುಗಾಳಿಗಳ ವೇಗ ಮುನ್ನೂರ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆ ಮೀರಬಹುದು. ಕೆಲವು ತಿಂಗಳುಗಳ ಕಾಲ ಸೂರ್ಯೋದಯವಾಗದ ಪೋಲಾರ್ ನೈಟ್ ಕೂಡ ಇಲ್ಲಿದೆ. ಇಷ್ಟೊಂದು ಹಿಮವಿದ್ದರೂ ಇಲ್ಲಿ ನೀರು ಉಪಯೋಗಕ್ಕೆ ಬರದ ಕಾರಣದಿಂದ ಅಂಟಾರ್ಟಿಕಾವನ್ನು ಹಿಮದ ಮರುಭೂಮಿ ಎಂದು ಕರೆಯುತ್ತಾರೆ. ಇಲ್ಲಿ ಕೃಷಿ ಸಾಧ್ಯವಿಲ್ಲ, ಪ್ರಾಣಿಗಳಿಲ್ಲ, ಸಸ್ಯಗಳಿಲ್ಲ. ಅದಕ್ಕಾಗಿ ಅಂಟಾರ್ಟಿಕಾ ಇನ್ನೂ ಮನುಷ್ಯರ ವಾಸದಿಂದ ದೂರವಿದೆ. ಈ ಕಾರಣಕ್ಕೆ ಎಲಿಯನ್ಸ್ಗಳಿಗೆ ಇದು ಇಷ್ಟವಾಗಿರಬಹುದು ಎಂದು ಹಲವರು ನಂಬುತ್ತಾರೆ. ಇಂದಿಗೂ ಅನೇಕ ನಿಗೂಢ ರಹಸ್ಯಗಳು ಅಂಟಾರ್ಟಿಕಾದ ಹಿಮದೊಳಗೆ ಅಡಗಿವೆ. ಸ್ನೇಹಿತರೆ, ಭೂಮಿಯ ಜಿಯೋಲಾಜಿಕಲ್ ಚಟುವಟಿಕೆಗಳ ಮುಂದೆ ಯಾವ ಶಕ್ತಿಯೂ ಕೂಡ ನಿಲ್ಲೋದಿಲ್ಲ. ಒಂದು ಕಾಲದಲ್ಲಿ ಹಸಿರಿನಿಂದ ಕೂಡಿದ್ದ ಪ್ರದೇಶಗಳು ಟೆಕ್ಟೋನಿಕ್ ಪ್ಲೇಟ್ ಚಲನದಿಂದ, ಹವಾಮಾನ ಬದಲಾವಣೆಗಳಿಂದ ಹಿಮ ಪ್ರದೇಶಗಳಾಗಿ ಬಿಡುತ್ತವೆ. ಡೈನೋಸರ್ಗಳಂತಹ ಮಹಾಜೀವಿಗಳು ಕೂಡ ಕ್ಷಣಾರ್ಧದಲ್ಲಿ ನಾಶವಾಗಿ ಬಿಡುತ್ತವೆ. ಆದ್ದರಿಂದ ನಮ್ಮ ಭೂಮಿ ಶಾಂತವಾಗಿ ಕಂಡರೂ ಅದರೊಳಗೆ ಸದಾ ಬದಲಾವಣೆಗಳು ನಡೆಯುತ್ತಲೇ ಇರುತ್ತವೆ.